ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಮೇ ಮಾಸದಲ್ಲಿ ಗುರುಗ್ರಹವು ಹದಿನಾಲ್ಕನೇ ದಿನಾಂಕದಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಆಗಿ ಅಲ್ಲಿ ಸಂಚರಿಸುವಂತಹ ಒಂದು ವರ್ಷಗಳ ಕಾಲ ಮಕರ ರಾಶಿಯವರಿಗೆ ಗುರುಗ್ರಹದಿಂದ ಯಾವ ರೀತಿ ಫಲಗಳು ಸಿಗಲಿವೆ? ಗುರುಗ್ರಹವು ಮಕರ ರಾಶಿಯವರಿಗೆ ವ್ಯಯಸ್ಥಾನಾಧಿಪತಿ ಆಗಿ ತೃತೀಯ ಸ್ಥಾನಾಧಿಪತಿಯಾಗಿ ಷಷ್ಠ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಗುರುಬಲ ಇರೋದಿಲ್ಲ. ಗುರುಬಲ ಇಲ್ಲ ಅಂತ ಚಿಂತೆ ಮಾಡುವವರು ನೀವೇನಾದರೂ ಹೊಸದಾಗಿ ಆರಂಭಿಸಬೇಕು, ಏನಾದರೂ ಸಾಧನೆಗಳನ್ನು ಮಾಡುವಂತಹ ಆಲೋಚನೆಗಳು ನಿಮಗಿದ್ದಲ್ಲಿ ನಿಮ್ಮ ಜನ್ಮ ಲಗ್ನವನ್ನು ಪರಿಶೀಲಿಸಿಕೊಳ್ಳಿ. ನಿಮ್ಮ ಜನ್ಮ ಲಗ್ನವು ವೃಷಭ ಆಗಿದ್ದು, ಸಿಂಹ ಆಗಿದ್ದು, ತುಲಾ ಲಗ್ನ ಆಗಿದ್ದು, ಧನಸ್ಸು ಲಗ್ನ ಆಗಿದ್ದು, ಕುಂಭ ಲಗ್ನ ಆಗಿದ್ದರೆ ಈ ಸ್ಥಾನಗಳಿಂದ, ಈ ಲಗ್ನದಿಂದ ಗುರುವು ಶುಭದಲ್ಲಿ ಸಂಚರಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುತ್ತೆ. ಆಗಿರೋದನ್ನು ನಾನು ಅನುಭವದಲ್ಲಿ ನಾನು ತಿಳಿದಿರೋದನ್ನು ತಿಳಿಸ್ತಾ ಇದ್ದೇನೆ. ಮಕರ ರಾಶಿಯವರಿಗೆ ವ್ಯಯಸ್ಥಾನಾಧಿಪತಿಯಾಗಿ ಗುರುಗ್ರಹವು ಷಷ್ಠ ಸ್ಥಾನದಿಂದ ವ್ಯಯಸ್ಥಾನವನ್ನು ದೃಷ್ಟಿಸ್ತಾ ಇರೋದ್ರಿಂದ ಅಧಿಕವಾದಂತಹ ಖರ್ಚುಗಳ ಆರಂಭ ಆಗುತ್ತೆ. ಷಷ್ಠ ಸ್ಥಾನವು ಋಣ, ರೋಗ, ಶತ್ರುಗಳನ್ನು ವೃದ್ಧಿಸುವಂತಹ ಸ್ಥಾನವೂ ಆಗಿ ಅಲ್ಲಿ ಶತ್ರುಗಳು ವೃದ್ಧಿ ಆಗ್ತಾರೆ. ಅಂದರೆ ಮಿತ್ರರೇ ಶತ್ರುಗಳಾಗ್ತಾರೆ. ಯಾಕೆಂದರೆ ತೃತೀಯ ಸ್ಥಾನಾಧಿಪತಿಯು ಗುರುಗ್ರಹವೇ ಆಗಿ ಶತ್ರು ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಮಿತ್ರರು, ನೆರೆಹೊರೆಯವರು, ಹತ್ತಿರದವರೇ ಶತ್ರುಗಳಾಗಿ ಅಲ್ಲಿ ನಿಮಗೆ ವೃದ್ಧಿಯಾಗ್ತಾರೆ, ಹುಟ್ಟಿಕೊಳ್ತಾರೆ. ಮತ್ತು ವ್ಯಯಸ್ಥಾನಾಧಿಪತಿಯಾಗಿ ಶತ್ರುಸ್ಥಾನದಲ್ಲಿ ಸಂಚರಿಸುವಾಗ ನೀವು ಶತ್ರುಗಳಿಗಾಗಿ ಸಾಲವನ್ನು ಮಾಡಿದರೂ ಮಾಡಬಹುದು, ಆ ರೀತಿ ಆಗುತ್ತೆ. ನೋಡಿ, ಫ್ರೆಂಡ್ಶಿಪ್ಪಲ್ಲಿ ಸಾಲವನ್ನು ಮಾಡಿ ನೀವೇನೋ ಹಣವನ್ನು ಕೊಡಿಸ್ತೀರಾ, ಇಲ್ಲಿ ಸಾಲವನ್ನು ಕೇಳಿದರೆ ಶತ್ರುತ್ವ ಉಂಟಾಗುತ್ತೆ. ಈ ರೀತಿ ಎಷ್ಟೋ ಘಟನೆಗಳು ನಡೆಯುತ್ತೆ. ಹೀಗೆ ಆಗಬಾರ್ದು. ಬಹಳ ಜಾಗೃತಿಯಿಂದ ನೀವು ನೀವು ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಒಂದು ರೀತಿ ಹೇಗಾಗುತ್ತೆ ಅಂದರೆ ನೀವೇ ಮೈ ಮೇಲೆ ಏನೋ ಎಳೆದುಕೊಂಡಂಗೆ ಆಗುತ್ತೆ. ಇಂಥ ಒಂದು ಕೆಲಸ ಕಾರ್ಯವನ್ನು ಮಾಡಬೇಡಿ, ಅದು ನಿಮಗೆ ಅಪಾಯ ಆಗುತ್ತೆ. ಶತ್ರುಗಳು ಆಗ್ತಾರೆ, ಮಿತ್ರರೇ ಶತ್ರುಗಳಾಗ್ತಾರೆ. ಶತ್ರುಗಳಿಗಾಗಿ ಸಾಲವನ್ನು ಮಾಡಬೇಡಿ. ಹಾಗೆಯೇ ಇಲ್ಲಿ ಶತ್ರು ಸ್ಥಾನದಲ್ಲಿ ಅಂದರೆ ಆ ಸ್ಥಾನವು ವ್ಯಾಧಿ ಸ್ಥಾನವು ಆಗಿರೋದ್ರಿಂದ ನೀವು ಅನಾರೋಗ್ಯಕ್ಕಾಗಿ ಖರ್ಚು ಮಾಡಿಕೊಳ್ಳುವಂತಹ ಸಾಧ್ಯತೆಯು ಇರುತ್ತೆ. ನೋಡಿ, ಈ ವ್ಯಯಸ್ಥಾನವನ್ನು ಗುರುಗ್ರಹ ದೃಷ್ಟಿಸೋದಲ್ಲದೆ ಇಲ್ಲಿ ಆ ವ್ಯಾಧಿಸ್ಥಾನದಲ್ಲಿ ಗುರು ಸಂಚರಿಸೋದ್ರಿಂದ ನಿಮಗೇನಾದರೂ ಅನಾರೋಗ್ಯ ಆಗಿ ಅಲ್ಲಿ ಅನಾರೋಗ್ಯಕ್ಕಾಗಿ ಹೆಚ್ಚು ಅಧಿಕವಾದಂಥ ಖರ್ಚು ಮಾಡುವಂತಹ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ನೀವೇನು ಎಚ್ಚರಿಕೆ ತೆಗೆದುಕೊಳ್ಬೇಕಂದ್ರೆ ಅನಾರೋಗ್ಯಗಳು ಬಾರದಂತೆ ನೀವು ಎಚ್ಚರ ವಹಿಸಬೇಕು. ಹಾಗೆ ಪ್ರಾರಂಭದಲ್ಲೇ ಬಂದಂತಹ ಸಮಸ್ಯೆಗಳ ಬಗ್ಗೆ ನೀವು ಜಾಗೃತಿಯಾಗಿ ಅದರಿಂದ ಮುಕ್ತರಾಗಬೇಕಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಶ್ರಮವನ್ನು ಪಡಬೇಕಾಗತ್ತೆ. ಗುರುಬಲ ಇರೋದಿಲ್ಲ. ಆದರೆ ನಿಮ್ಮ ರಾಶ್ಯಾಧಿಪತಿ ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಆ ಸ್ಥಾನದಲ್ಲಿ ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಿಗೆ ಶನಿ ಬಲವನ್ನು ನೀಡ್ತಾರೆ. ತೃತೀಯ ಸ್ಥಾನದಲ್ಲಿ ಶನಿಯು ನ್ಯೂಟ್ರಲ್ ಆಗಿ ಕೆಲಸವನ್ನು ಮಾಡ್ತಾರೆ. ಅದೇ ರೀತಿ ನಿಮ್ಮ ಧನಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡಿದರೂ ಅಲ್ಲಿ ಧನಕ್ಕಾಗಿ ಹಣಕ್ಕಾಗಿ ಕಷ್ಟವನ್ನು ಪಡ್ತೀರಾ, ಪಡಬೇಕಾಗುತ್ತೆ. ಹಾಗೆಯೇ ಕುಟುಂಬದಲ್ಲಿಯೂ ಸಮಸ್ಯೆಗಳು ಇರೋದಿಲ್ಲ ಅನ್ನುವ ಹಾಗಿಲ್ಲ, ಇರುತ್ತೆ. ಏಕೆಂದರೆ ಆ ಸ್ಥಾನದಲ್ಲಿ ರಾಹುಗ್ರಹವು ಸಂಚರಿಸ್ತಾರೆ. ಹಾಗಾಗಿ ಕುಟುಂಬದಲ್ಲಿ ಮತ್ತು ಧನದ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮಕರ ರಾಶಿಯವರಿಗೆ ಎದುರಾಗುತ್ತೆ. ಹಾಗೆ ಗುರುವು ಷಷ್ಠ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಅನುಕೂಲಗಳು ಅಷ್ಟು ಸುಲಭವಾಗಿ ಆಗೋದಿಲ್ಲ. ನಿಮ್ಮ ಉದ್ಯೋಗ ಸ್ಥಾನವನ್ನು ಗುರುಗ್ರಹವು ವೀಕ್ಷಣೆ ಮಾಡೋದ್ರಿಂದ, ದಶಮ ಸ್ಥಾನವನ್ನು ವೀಕ್ಷಣೆ ಮಾಡೋದ್ರಿಂದ ಉದ್ಯೋಗಕ್ಕಾಗಿ ನೀವು ಶ್ರಮವನ್ನು ಪಡಬೇಕು, ಕಷ್ಟಪಡಬೇಕಾಗುತ್ತೆ. ಹಾಗೆ ಪ್ರಯಾಣಗಳನ್ನು ಮಾಡುವಂತಹ ಸಾಧ್ಯತೆ ಇರುತ್ತೆ ಹೆಚ್ಚು. ನೋಡಿ, ಪ್ರಯಾಣ ಮಾಡಿ ಆದರೂ ನಾವೇನನ್ನಾದರೂ ಗಳಿಸ್ತೀವಿ, ಪಡ್ಕೊಳ್ತೀವಿ ಅನ್ನುವಂತಹ ಒಂದು ಆಲೋಚನೆ ನಿಮ್ಮಲ್ಲಿ ಉತ್ಪತ್ತಿಯಾಗುತ್ತೆ. ಹೆಚ್ಚು ಕೋಪ ಬರುವಂಥದ್ದು, ವ್ಯಾಜ್ಯಗಳಿಗೆ ಅವಕಾಶವನ್ನು ಮಾಡಿಕೊಡದಂತೆ ನಿಮ್ಮ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಮತ್ತು ನಿರಾಸೆಗಳು ಆದಾಗ, ದುಃಖವೂ ಆದಾಗ ಇಂಥದ್ದೆಲ್ಲ ಸಾಮಾನ್ಯವಾಗಿರುತ್ತೆ. ಅನಾರೋಗ್ಯದಲ್ಲಿ ಮುಖ್ಯವಾಗಿ ಅಜೀರ್ಣ ಆಗುವಂಥದ್ದು, ಹಾಗೆ ಹೊಟ್ಟೆ, ಕೆಳ ಹೊಟ್ಟೆಯಲ್ಲಿ ಏನಾದರೂ ಸಮಸ್ಯೆಗಳು ಆಗುವಂಥದ್ದು ಈ ರೀತಿ ಆಗುತ್ತೆ. ಹಾಗೆ ಕಾಲಪುರುಷನ ಅಂಗಗಳಲ್ಲಿ ಒಂದು ಗುರು ಸಂಚರಿಸ್ತಾ ಇರುವಂತಹ ಆ ಸ್ಥಾನವು ಕುತ್ತಿಗೆ ಭಾಗವನ್ನು ಸೂಚಿಸೋದ್ರಿಂದ ಈ ಭಾಗದಲ್ಲಿ ಏನಾದರೂ ಸಮಸ್ಯೆಗಳು ಆಗಬಹುದು. ಅಂದರೆ ಗಂಟಲ ಸಮಸ್ಯೆ ಈ ರೀತಿ ಆಗುವಂತಹ ಸಾಧ್ಯತೆ ಇದೆ. ಗುರುವನ್ನು ನಿಮ್ಮ ಒಂದು ದ್ವಿತೀಯ ಸ್ಥಾನದಿಂದ ರಾಹುಗ್ರಹವು ವೀಕ್ಷಣೆ ಮಾಡೋದ್ರಿಂದ ಇಲ್ಲಿ ಗುರು ಒಂದು ಒಂದೇ ಗ್ರಹ ಅಲ್ಲಿ ಸಂಚರಿಸುವಾಗ ಹೆಚ್ಚು ಅಶುಭಕ್ಕಿಂತ ಬೇರೆ ಪಾಪಗ್ರಹಗಳ ದೃಷ್ಟಿಯು ಗುರುವಿಗೆ ಅಲ್ಲಿ ಬಂದಾಗ ಹೆಚ್ಚು ಅಶುಭ ಆಗುವಂತಹ ಸಾಧ್ಯತೆ ಇರುತ್ತೆ. ಅಂತಹ ಫಲಗಳು ಇಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಈ ಇಂಥ ಫಲಗಳು ಸಿಗದಂತೆ ನೀವು ಜಾಗೃತರಾಗಿ ಇರಬೇಕಾಗತ್ತೆ. ಸ್ನೇಹಿತರಿಂದ, ಹೊರಗಿನ ಜನರಿಂದ ಹಾಗೂ ಸಾಲವನ್ನು ಮಾಡುವಾಗ, ಯಾವುದೇ ಒಂದು ಕಮ್ಯುನಿಕೇಷನ್ ಮಾಡುವಾಗ, ಅಂದರೆ ಮಾತು ಆಡುವಾಗ, ಏಕೆಂದರೆ ದ್ವಿತೀಯ ಸ್ಥಾನದಲ್ಲಿ ರಾಹು ಸಂಚರಿಸೋದ್ರಿಂದ ಏನಾದರೂ ಮಾತಾಡುವಾಗ, ಯಾವುದೇ ಒಂದು ಕಮಿಟ್ಮೆಂಟ್ ನೀವು ಮಾಡಿಕೊಳ್ಳುವಾಗ, ಹೊರಗಿನ ಜನರ ಫ್ರೆಂಡ್ಶಿಪ್ ಮಾಡುವಾಗ ಎಲ್ಲದರ ಬಗ್ಗೆಯೂ ನೀವು ಜಾಗೃತಿಯಾಗಿ ಇರಬೇಕಾಗತ್ತೆ. ಮಕರ ರಾಶಿಯವರು ನಿಮ್ಮ ಒಂದು ಜನ್ಮರಾಶಿಯಾಧಿಪತಿ ಶನಿ ಆಗಿರೋದ್ರಿಂದ ಶನಿಯು ಶಿವನ ಉಪಾಸನೆ, ಅಂದರೆ ಶಿವ ಭಕ್ತರು ಆಗಿರೋದ್ರಿಂದ ನಿತ್ಯಲೂ ನೀವು ಸಾಧ್ಯವಾದಷ್ಟು ಸಂಖ್ಯೆಯಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ. ಹಾಗೆಯೇ ನಿತ್ಯದಲ್ಲಿ ನೀವು ವಿಷ್ಣುವಿನ ಸಂಬಂಧಪಟ್ಟಂತಹ ಮಂತ್ರಗಳನ್ನು ನೀವು ಮನನ ಮಾಡಿ. ಅಂದರೆ ಮನಸ್ಸಿಟ್ಟು ಮಾಡಬೇಕು. ಮನಸ್ಸನ್ನು ಬೇರೆ ಎಲ್ಲೋ ಸಂಚರಿಸಲು ಬಿಟ್ಟು ನೀವು ಮಂತ್ರವನ್ನು ಪಠನೆ ಮಾಡಿದರೆ ಉಪಯೋಗ ಇಲ್ಲ. ಹಾಗಾಗಿ ಈ ಈ ಮಂತ್ರಗಳನ್ನು ಮನನವಿಟ್ಟು ಮಾಡೋದ್ರಿಂದ ನಿಮ್ಗೆ ಅನುಕೂಲಗಳು ಹೆಚ್ಚು ಆಗುತ್ತೆ, ಮಾನಸಿಕವಾದಂತಹ ಧೈರ್ಯ ವೃದ್ಧಿ ಆಗುತ್ತೆ, ಬಲ ಹೆಚ್ಚಾಗುತ್ತೆ, ಸಾಮರ್ಥ್ಯದಿಂದ ಇರ್ತೀರ, ತಾಳ್ಮೆ ನಿಮಗೆ ಅಲ್ಲಿ ಕ್ರಿಯೇಟ್ ಆಗುತ್ತೆ, ಕೋಪ ಕಡಿಮೆ ಆಗುತ್ತೆ, ಶಾಂತಿ ನಿರ್ಮಾಣ ಆಗುತ್ತೆ. ನಿಮ್ಮ ಒಂದು ಜ್ಞಾನ ಬುದ್ಧಿ ಸರಿಯಾದ ಒಂದು ಮಾರ್ಗದಲ್ಲಿ ನಡೆಯುತ್ತೆ. ಹಾಗೆ ತೃತೀಯ ಸ್ಥಾನಾಧಿಪತಿ ಆಗಿ ಗುರುಗ್ರಹ ಷಷ್ಠ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಸಹೋದರರ ಸಂಬಂಧಪಟ್ಟಂತೆ ಏನಾದರೂ ವ್ಯಾಜ್ಯಗಳು ಆಗ್ಬೋದು. ಎಲ್ಲರಿಗೂ ಅಲ್ಲ ನೋಡಿ, ಕೆಲವರಿಗೆ ಸಹೋದರರೇ ಇರೋದಿಲ್ಲ, ಒಬ್ಬರೊಬ್ಬರೇ ಮಕ್ಕಳಿರ್ತಾರೆ. ಹಾಗೆ ಇಲ್ಲಿ ಎಲ್ಲವನ್ನು ನಮಗೇ ಆಗುತ್ತೆ ಅನ್ನೋದನ್ನು ತಿಳಿದುಕೊಳ್ಬಾರ್ದು. ಮುಖ್ಯವಾಗಿ ಮಕರ ರಾಶಿಯವರು ನಿಮ್ಮ ಜನ್ಮ ಗ್ರಹಗಳ ದಶೆ ಕಾಲ, ಭುಕ್ತಿ ಕಾಲಗಳನ್ನು ಪರಿಶೀಲಿಸ್ಕೊಳ್ಳಿ. ಅಶುಭ ಗ್ರಹಗಳ ಭುಕ್ತಿ ಕಾಲಗಳು ನಡೀತಾ ಇದ್ದರೆ ಈ ಗುರುವಿನ ಫಲಗಳು ಹೆಚ್ಚು ಅಶುಭವಾಗಿ ನಿಮಗೆ ಸಿಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಪರಿಶೀಲಿಸ್ಕೊಳ್ಳಿ, ಯಾವ ದಶಕಾಲ ನಡೀತಾ ಇದೆ, ಯಾವ ಭುಕ್ತಿ ಕಾಲ ನಡೀತಾ ಇದೆ. ಪಾಪಗ್ರಹಗಳ ಭುಕ್ತಿ ಕಾಲದಲ್ಲಿ ಹೆಚ್ಚು ಅಶುಭವೇ ಆಗುತ್ತೆ. ಮತ್ತು ಷಷ್ಠಾಧಿಪತಿ ಅಷ್ಟಮಾಧಿಪತಿ ಗ್ರಹಗಳ ಭುಕ್ತಿ ಕಾಲವು ಅಶುಭವನ್ನು ನೀಡುತ್ತೆ. ಈ ರೀತಿ ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸಿಕೊಂಡು ನಿಮ್ಮ ನಿತ್ಯ ಕೆಲಸ ಕಾರ್ಯಗಳಲ್ಲಿ ನೀವೇ ನಿಮ್ಮನ್ನು ಇಂಪ್ರೂವ್ ಮಾಡ್ಕೋಬೇಕಾಗಿದೆ. ನಿಮ್ಮ ಮಾನಸಿಕ ಬಲವನ್ನು ನೀವು ಒಳ್ಳೆಯದರ ಕಡೆಗೆ ನೀವೇ ಡೆವಲಪ್ ಮಾಡ್ಕೋಬೇಕಾಗಿದೆ. ಮಾಡಿಕೊಂಡು ಒಳ್ಳೆಯದರ ಕಡೆ ಪ್ರಯತ್ನವನ್ನು ಪಟ್ಟಾಗ, ನಿರಂತರ ಪ್ರಯತ್ನ ಪಟ್ಟಾಗ ಖಂಡಿತವಾಗಿಯೂ ನಿಮಗೆ ಒಳ್ಳೆಯದು ಆಗುವ ಸಾಧ್ಯತೆ ಇದೆ. ಗುರುಗ್ರಹವು ಅಕ್ಟೋಬರ್ ನವೆಂಬರ್ ಈ ಮಾಸದಲ್ಲಿ ನಿಮ್ಮ ಸಪ್ತಮ ಸ್ಥಾನದಲ್ಲಿ ಸಂಚರಿಸ್ತಾರೆ, ಉಚ್ಚ ಸ್ಥಾನಕ್ಕೆ ಬರ್ತಾರೆ. ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿ ಪ್ರವೇಶ ಆಗಿ ಅಲ್ಲಿ ಕೆಲವು ದಿನಗಳ ಕಾಲ ಅಲ್ಲಿ ಸಂಚರಿಸಿ ಮತ್ತೆ ವಕ್ರರಾಗಿ ಮಿಥುನ ರಾಶಿಗೆ ಹೋಗ್ ಹೋಗಿ ಅಲ್ಲಿ ಸಂಚರಿಸೋದ್ರಿಂದ ನೋಡಿ ಈ ಒಂದು ಕಾಲದಲ್ಲಿ ಫಲಗಳು ವ್ಯತ್ಯಾಸ ಆಗುತ್ತೆ. ಅಕ್ಟೋಬರ್ ನವೆಂಬರ್ ಈ ಡಿಸೆಂಬರ್ ಮೊದಲ ಒಂದು ದಿನಗಳಲ್ಲಿ ಈ ರೀತಿ ಫಲಗಳು ಸ್ವಲ್ಪ ನಿಮಗೆ ಬೇರೆ ರೀತಿ ಫಲಗಳು ಸಿಗ್ಬೋದು. ಹಾಗೆಯೇ ನಿಮಗೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಮಾಸದಿಂದ ನಿಮ್ಮ ಜನ್ಮರಾಶಿಯಿಂದ ಸಪ್ತಮ ಸ್ಥಾನದಲ್ಲಿ ಗುರುಗ್ರಹವು ಸಂಚರಿಸೋದ್ರಿಂದ ಗುರುಬಲ ನಿಮಗೆ ಬರುತ್ತೆ. ಅಲ್ಲಿ ನಿಮಗೆ ಗುರು ಒಳ್ಳೆಯ ಫಲವನ್ನು ನೀಡ್ತಾರೆ ಎರಡು ಸಾವಿರದ ಇಪ್ಪತ್ತಾರರ ಒಂದು ಆ ವರ್ಷದಲ್ಲಿ. ಹಾಗಾಗಿ ಕಾಲ ಹೀಗೆ ಇರೋದಿಲ್ಲ, ಆ ಕಾಲಕ್ಕಾಗಿ ನೀವು ಪ್ರಯತ್ನವನ್ನು ಪಡಬೇಕು, ಒಳ್ಳೆಯದಕ್ಕಾಗಿ ಪ್ರಯತ್ನ ಪಡಬೇಕು, ಕಾಯಬೇಕು, ತಾಳ್ಮೆಯಿಂದ ಇರಬೇಕು. ಪ್ರತಿಯೊಬ್ಬ ಮಕರ ರಾಶಿಯವರಿಗೂ ಗುರುವಿನ ಅನುಗ್ರಹ ಶುಭವನ್ನೇ ಉಂಟು ಮಾಡಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಪ್ರಕೃತಿಯಲ್ಲಿ ಶಿವನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಅನುಗ್ರಹ ನಿಮಗಿರಲಿ, ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.